ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇರಲಿ. ಸೊ ನೋಡಿ, ನಾನು ಇವತ್ತು ಮಾಡ್ತಿದ್ದೇನೆ ಬದನೆಕಾಯಿ. ತುಂಬ ಟೇಸ್ಟಿಯಾಗುತ್ತೆ. ಬದನೆಕಾಯಿಗೆ ಯಾರಿಗೆ ಇಷ್ಟ ಇಲ್ಲ, ವಾವ್, ತಿಂದು ಬಿಡ್ತಾರೆ. ನಾನು ಎರಡು ಚಮಚದಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ ಒಂದು ಪ್ಲೇಟಿಗೆ. ಅದಕ್ಕೆ ನಾನು ಹಾಕ್ತಾಯಿದ್ದೇನೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಒಂದು ಕಪ್ಪಷ್ಟು ಕಾರ್ನ್ಫ್ಲವರ್, ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೇನೆ. ಇದು ಆಪ್ಷನಲ್ ಅಕ್ಕಿ ಹಿಟ್ಟು, ಯಾಕಂದರೆ ಸ್ವಲ್ಪ ರೋಸ್ಟ್ ಆಗಲಿಕ್ಕೆ. ಆಮೇಲೆ ನಾನು ಹಾಕ್ತಿದ್ದೆ ಒಂದು ಇಷ್ಟಷ್ಟು ಗರಂ ಮಸಾಲ, ಒಂದು ಕಪ್ ಅರ್ಧ ಚಮಚದಷ್ಟು ನಾನು ಜೀರಿಗೆ ಹಾಕ್ತಾಯಿದ್ದೇನೆ, ಒಂದು ಕಪ್ ಚಮಚದಷ್ಟು ನಾನು ಕೊತ್ತಂಬರಿ ಹುಡಿ. ನಾನು ಹಳದಿ ಹುಡಿ ಒಂದು ಸೈಡಲ್ಲಿ ಇಟ್ಟಿದ್ದೇನೆ, ಅದು ಲಾಸ್ಟಿಗೆ ಹಾಕಲಿಕ್ಕೆ, ಫಸ್ಟು ಹಾಕಲಿಕ್ಕೆ ಹೋಗಬೇಡಿ. ಒಂದು ನಾನು ಲೆಮನ್ ಹಾಕ್ತಾ ಇದ್ದೇನೆ, ಲಿಂಬೆ ರಸ ಹಾಕ್ತಾ ಇದ್ದೇನೆ. ತುಂಬ ಟೇಸ್ಟಿ ಆಗುತ್ತೆ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ಈಗ ನಾವು ಮೀನಿಗೆ ಯಾವ ಥರ ಮಸಾಲ ಮಾಡ್ತೇವೆ ನೋಡಿ, ಸೇಮ್ ಅದೇ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ಉಪ್ಪು ಹುಳಿ ಎಲ್ಲ ಕರೆಕ್ಟ್ ಇದೆ ಅಂತ ನೋಡ್ಕೊಳ್ಳಿ. ತುಂಬ ಟೇಸ್ಟಿ ಆಗುತ್ತೆ. ಯಾರಿಗೆ ನಾನ್ ವೆಜ್ ಇಷ್ಟ ಇಷ್ಟ ನೋಡಿ, ಈ ಟೈಮಲ್ಲಿ ಮೀನೆಲ್ಲ ಇಲ್ಲ ಅಂಥವ್ರಿಗೆ ಇದು ಫ್ರೈ ಮಾಡಿ ಕೊಡ್ಬೋದು. ಇದರ ಎದುರುಗಡೆ ಮೀನು ಚಿಕನ್ ಏನು ಬೇಕಂತ ಇಲ್ಲ. ನೋಡಿ, ನಾನೀಗ ಉಪ್ಪು ಹಾಕಿ ಈ ಟೈಮಲ್ಲಿ ಅರಸಿನ ಹುಡಿ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಇಟ್ಟು ಬಿಡ್ತೇನೆ ಬದಿಯಲ್ಲಿ. ತುಂಬ ಟೇಸ್ಟಿ ಆಗುತ್ತೆ. ಟ್ರೈ ಮಾಡಿ ಮತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಅದು ರೋಸ್ಟಾಗಿ ಹೊರಗಡೆ ಒಳಗಡೆ ಸ್ಮೂತಾಗಿ ಹೊರಗಡೆ ರೋಸ್ಟಾಗಿರುತ್ತೆ. ಫಿಶ್ ಯಾವ ಥರ ಇರುತ್ತೆ ಸೇಮ್ ಅದೇ ಥರ ಇರುತ್ತೆ. ನನ್ನ ಮಗನಿಗೆ ಇಷ್ಟ ಅಲ್ಲ ಬದನೆಕಾಯಿ, ಅವನು ಸಹ ತಿಂದಿದ್ದಾನೆ. ನೋಡಿ, ಸೇಮ್ ಇದೇ ಬದನೆಕಾಯಿ. ಯಾವುದು ಬದನೆಕಾಯಿ ನೀವು ತೆಗಿಬೋದು, ಇದೇ ತೆಗಿಬೇಕಂತ ಇಲ್ಲ. ಇದನ್ನು ನಾನು ರೌಂಡ್ ರೌಂಡ್ ಪೀಸ್ ಕಟ್ ಮಾಡ್ತೇನೆ. ನಿಮಗೆ ಯಾವ ಶೇಪ್ ಕಟ್ ಬೇಕು ಆ ಶೇಪ್ ಕಟ್ ಮಾಡ್ಕೊಳ್ಳಿ. ಇದು ನೀರಲ್ಲಿ ಇಟ್ಟು ಬಿಡಿ, ಫಸ್ಟ್ ಕಟ್ ಮಾಡಬೇಡಿ. ಮಸಾಲೆ ರೆಡಿ ಮಾಡಿದ ನಂತರ ಕಟ್ ಮಾಡಿ, ಇಲ್ಲಾಂದ್ರೆ ಅದು ಬ್ಲ್ಯಾಕ್ ಆಗುತ್ತೆ, ಇದು ಕಪ್ಪಾಗುತ್ತೆ. ನೋಡಿ, ಇದರ ಒಳಗಡೆ ಈ ಥರ ಲೈನ್ ಹಾಕಿದರೆ ಆಯಿತು. ನಾವು ಮೀನಿಗೆ ಹಾಕ್ತೇವಲ್ವ, ಸೇಮ್ ಅದೇ ಥರ. ಇದು ಮಸಾಲ ಎಲ್ಲ ಎಳಿಬೇಕಲ್ವ, ತುಂಬ ಸ್ಲೋ ಆಗಿ ಹಾಕಿ. ಎಲ್ಲದಕ್ಕೂ ನಾನು ಇದೇ ಥರ ಲೈನ್ ಹಾಕ್ತೇನೆ. ನೀರಲ್ಲಿ ಇಟ್ಟು ಬಿಡ್ತಾ ಇದ್ದೇನೆ ನೋಡಿ. ಆಮೇಲೆ ಇದಕ್ಕೆ ನಾನು ಮಸಾಲನ್ನು ಹಚ್ತಾ ಇದ್ದೇನೆ. ಈ ಟೈಮಲ್ಲಿ ಮಸಾಲ ನೋಡಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ ಅಂತ ಆ ನಂತರ ಇದಕ್ಕೆ ಹಚ್ಚಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಆ ವೆಜ್ ತಿನ್ನುವವ್ರಿಗೂ ಅಷ್ಟೇ, ನಾನ್ ವೆಜ್ ತಿನ್ನುವವ್ರಿಗೂ ಗೊತ್ತಾಗಲ್ಲ ನಾವು ವೆಜ್ ತಿಂತಾ ಇದ್ದೇವೆ ಅಂತ, ಅಷ್ಟೊಂದು ಟೇಸ್ಟಿ ಆಗುತ್ತೆ. ದಾಲ್ ಇದ್ದರೆ ಸಾಕು, ಇಲ್ಲಾಂದರೆ ಟೊಮೆಟೊ ರಸಮ್ ಇದ್ದರೆ ಸಾಕು. ಸೈಡ್ ಡಿಶ್ ಈ ಥರ ಮಾಡಿ ತಿನ್ನಿ, ತುಂಬ ಟೇಸ್ಟಿ ಆಗುತ್ತೆ. ಮೀನು ಚಿಕನ್ ಏನು ಬೇಕಂತ ಇಲ್ಲ.
ಯಾರು ತಿನ್ನಲ್ಲ ಅಂಥವ್ರು ಸಹ ತಿಂತಾರೆ ಬದನೆಕಾಯಿ. ನೋಡಿ, ಇದರೆಲ್ಲದಕ್ಕೆ ಮಸಾಲೆ ಹಚ್ಚಿ ನಾನು ಅರ್ಧ ಗಂಟೆ ಆದರೂ ನಾವು ಬಿಡಬೇಕು ಫ್ರಿಜ್ಜಲ್ಲಿ ಇಡಿ, ಡೀಪ್ ಫ್ರಿಜ್ಜಲ್ಲೆಲ್ಲ ಕೆಳಗಡೆ. ಸೊ ತುಂಬ ಒಳ್ಳೆ ಎಳಿಬೇಕು ಅದು. ನೋಡಿ, ಎಲ್ಲದಕ್ಕೆ ನಾನು ಮಸಾಲೆ ಹಚ್ಚಿ ತೋರಿಸ್ತಾ ಇದ್ದೇನೆ. ನೋಡಿ, ಎಲ್ಲದಕ್ಕೆ ಮಸಾಲೆ ಹಚ್ಚಿದ್ದೇನೆ. ಈ ಮಸಾಲೆ ನಾನು ತೆಗೆದಿಡ್ತೇನೆ, ಉಳಿದ ಮಸಾಲೆ ಮೀನಿಗೂ ಆಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಟು ಬಿಡ್ತೇನೆ ಮಸಾಲೆ. ನೋಡಿ, ಅರ್ಧ ಗಂಟೆ ನಂತರ ನಾನು ತೆಗೆದೆ ಫ್ರಿಜ್ ಒಳಗಡೆ ಹೊರಗಡೆಯಿಂದ. ಆಮೇಲೆ ನಾನು ತವಾಗೆ ಎಣ್ಣೆ ಹಾಕಿ ಫ್ರೈ ಮಾಡ್ತಿದ್ದೇನೆ. ತುಂಬ ಎಣ್ಣೆ ಅಲ್ಲ, ಸ್ವಲ್ಪ ಎಣ್ಣೆ ಇದ್ದರೆ ಸಾಕಾಗುತ್ತೆ. ಗ್ಯಾಸನ್ನು ಫಾಸ್ಟ್ ಇಡಿ ಫಸ್ಟಲ್ಲಿ, ಒಂದು ನಿಮಿಷ ಬಿಟ್ಟು ಸ್ಲೋ ಇಡಿ, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕಲ್ವ, ಇಲ್ಲಾಂದರೆ ಅದು ಕಪ್ಪಾಗುತ್ತೆ. ಯಾಕಂದರೆ ನಾವು ಅಕ್ಕಿ ಹಿಟ್ಟು ಹಾಕಿದೆ ಅಲ್ವಾ, ಸೊ ಅದಕ್ಕೋಸ್ಕರ. ಕಪ್ಪಾದ್ರೂ ಪರವಾಗಿಲ್ಲ, ಅದು ಒಳಗಡೆ ಕಪ್ಪಿರಲ್ಲ, ಹೊರಗಡೆ ಮಾತ್ರ ಕಪ್ಪಿರುತ್ತೆ. ನಾವು ಅಕ್ಕಿ ಹಿಟ್ಟು ಹಾಕಿದೆ ಅಲ್ವಾ, ನಿಮಗೆ ಅಕ್ಕಿ ಹಿಟ್ಟು ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಅದನ್ನು ತಿರುಗಿಸಿದರೆ ಆಯಿತು. ಕಪ್ಪು ಅಂದರೆ ಅದು ಖಡಕ್ಕಾಗುತ್ತೆ, ಸೊ ಅದಕ್ಕೋಸ್ಕರ. ಆದ್ರೂ ತುಂಬ ಟೇಸ್ಟಿ ಆಗುತ್ತೆ. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಟೇಸ್ಟಿ ಆಗುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ಸತಿ ಟ್ರೈ ಮಾಡಿ.